ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 50,411 ರೂಪಾಯಿ. ಹೊನ್ನಾಳಿ ರಾಶಿ ಅಡಿಕೆ ಬೆಲೆ 49,566 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 47,929 ರೂಪಾಯಿ. ಶಿವಮೊಗ್ಗ ಪೇಟೆ ಅಡಿಕೆ ಬೆಲೆ 57,199 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 28,321 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 93,520 ರೂಪಾಯಿ. ಪುತ್ತೂರು ನ್ಯೂ ವೆರೈಟಿ ಅಡಿಕೆ ಬೆಲೆ 34,500 ರೂಪಾಯಿ. ಶಿರಸಿ ರಾಶಿ ಅಡಿಕೆ ಬೆಲೆ 47,891 ರೂಪಾಯಿ. ಚಿತ್ರದುರ್ಗ ರಾಶಿ ಅಡಿಕೆ ಬೆಲೆ 48,300 ರೂಪಾಯಿ. ಹೊಸನಗರ ಹಳೆ ರಾಶಿ ಅಡಿಕೆ ಬೆಲೆ 50,709 ರೂಪಾಯಿ. ಹೊಸನಗರ ಹೊಸ ರಾಶಿ ಅಡಿಕೆ ಬೆಲೆ 51,059 ರೂಪಾಯಿ. ಭದ್ರಾವತಿ ಹೊಸ ರಾಶಿ ಅಡಿಕೆ ಬೆಲೆ 50,199 ರೂಪಾಯಿ. ಭದ್ರಾವತಿ ಹಳೆ ರಾಶಿ ಅಡಿಕೆ ಬೆಲೆ 49,499 ರೂಪಾಯಿ. ಚನ್ನಗಿರಿ ಹಳೆ ರಾಶಿ ಅಡಿಕೆ ಬೆಲೆ 48,899 ರೂಪಾಯಿ. ಚನ್ನಗಿರಿ ಹೊಸ ರಾಶಿ ಅಡಿಕೆ ಬೆಲೆ 50,329 ರೂಪಾಯಿ. ಹೊಸನಗರ ಹಳೆ ಗೊರಬಲು ಅಡಿಕೆ ಬೆಲೆ 28,300 ರೂಪಾಯಿ. ಹೊಸನಗರ ಹೊಸ ಗೊರಬಲು ಅಡಿಕೆ ಬೆಲೆ 28,000 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 36,200 ರೂಪಾಯಿ. ಶಿರಸಿ ಚಾಲಿ ಅಡಿಕೆ ಬೆಲೆ 36,313 ರೂಪಾಯಿ. ಕುಮಟಾ ಚಾಲಿ ಅಡಿಕೆ ಬೆಲೆ 38,629 ರೂಪಾಯಿ. ಯಲ್ಲಾಪುರ ಚಾಲಿ ಅಡಿಕೆ ಬೆಲೆ 37,099 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ಅರಸೀಕೆರೆ ಕೊಬ್ಬರಿ ಮಾರ್ಕೆಟ್ ಬೆಲೆ 14,840 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.